ಅಳಿದು ಉಳಿದ ಕಟಾವಿಗೆ ಬಂದ ಹೆಸರು ಬೆಳೆ ನಾಶ ತೇವಾಂಶಕ್ಕೆ ಮೆಕ್ಕೆಜೋಳ ಈರುಳ್ಳಿ ನಾಶ ಪರಿಹಾರ ಕೊಡಲು ರೈತ ನಾಯಕ ಅಂದಪ್ಪ ಕೋಳೂರು ಕೊಪ್ಪಳ ಜಿಲ್ಲಾದ್ಯಂತ ಕಳೆದ ತಿಂಗಳಿಂದ ಬಿಟ್ಟು ಬಿಡದೆ ಜಿಟಿ ಜಿಟಿ ಮಳೆ ಸುರಿಯುತ್ತಿರುವಂತಹ ಹಿನ್ನೆಲೆಯಲ್ಲಿ ಒಂದು ಕಡೆ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾದರೆ ಇನ್ನೊಂದು ಕಡೆ ಮೆಕ್ಕೆಜೋಳ ಈರುಳ್ಳಿಗೆ ಮೇಲ್ಗೊಬ್ಬರವನ್ನು ಹಾಕಲು ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಯೂರಿಯಾ ಗೊಬ್ಬರ ಸಿಗದ ಹಿನ್ನೆಲೆಯಲ್ಲಿ ಮೆಕ್ಕೆಜೋಳ ಹಾಗೂ ಈರುಳ್ಳಿ ಬೆಳೆಗೆ ಮಳೆಯಿಂದ ತೇವಾಂಶ ಹೆಚ್ಚವಾಗಿ ವಿವಿಧ ಬೆಳೆಗಳು ಹಳದಿ ಬಣ್ಣಕ್ಕೆ ಬಂದು ಹೆಸರು ಬೆಳೆ ನಾಶವಾಗಿದ್ದು ಅದಲ್ಲದೆ ಇದರ ಜೊತೆಯಲ್ಲಿ ಮೆಕ್ಕೆಜೋಳ ಈರುಳ್ಳಿ ಬೆಳೆಯೂ ಕೂಡ ನಾಶವಾಗಿದೆ ಹೆಸರು ಬೆಳೆ ಪರಿಹಾರಕ್ಕಾಗಿ ಅನೇಕ ಬಾರಿ ಮಾಧ್ಯಮಕ್ಕೆ ಆಗ್ರಹಿಸಿದ್ದು ಅದಲ್ಲದೆ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಕೂಡ ಸಲ್ಲಿಸಿದ್ರು ಕೂಡ ಯಾರೊಬ್ರು ಸ್ಥಳೀಯ ಸಚಿವರು ಸ್ಥಳೀಯ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ತಮ್ಮ ಕ್ಷೇತ್ರದ ಜನರಿಗಾಗಿ ವಿಧಾನಸಭೆ ಅಧಿವೇಶನದಲ್ಲಿ ರೈತ ಪರವಾಗಿ ರೈತರ ಪರಿಹಾರದ ವಿಚಾರವನ್ನ ಯಾರೊಬ್ರು ಕೂಡ ಜಿಲ್ಲೆಯ ರೈತರಿಗೆ ಪರಿಹಾರದ ಅನುದಾನ ಕೊಡುವ ಸಲುವಾಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಆಗಲಿ ಜಿಲ್ಲೆಯ ಉಳಿದ ತಾಲೂಕಿನ ಕ್ಷೇತ್ರದ ಶಾಸಕರಾಗಲಿ ಯಾರೊಬ್ರು ಅಧಿವೇಶನದಲ್ಲಿ ಧ್ವನಿ ಎತ್ತಿ ಮಾತನಾಡಿಲ್ಲವೆಂದ್ರೆ ಜಿಲ್ಲೆಯ ಉಸ್ತುವಾರಿ ಸಚಿವ ಏನ್ ಮಾಡ್ತಾ ಇದ್ದೀರಾ ಜಿಲ್ಲೆಯ ಶಾಸಕರು ಏನ್ ಮಾಡ್ತಿದ್ದಾರೆ ಅಂತ ಇಂತಹ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ಹಾಕದಿದ್ರೆ ಕ್ಷೇತ್ರದ ರೈತರು ಯಾರನ್ನ ಕೇಳಬೇಕು ರೈತನು ಬೆಳೆದ ಬೆಳೆಗೆ ಹಾಳಾದಾಗ ತಮಗೆ ಪರಿಹಾರ ಕೇಳೋದು ರೈತನಿಗೆ ಬೆಳೆದ್ರೆ ನಿಮಗೆ ರೈತ ನಿಮಗೆ ಪರಿಹಾರವನ್ನ ಕೊಡ್ತಾರೆ ಇದನ್ನ ತಿಳಿದುಕೊಳ್ಳಿ ಬೆಳೆ ಹಾಳಾದ ಸಂದರ್ಭದಲ್ಲಿ ಆದರೂ ಕೂಡ ರೈತರಿಗೆ ಬೆಳೆ ಹಾಳಾದ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕು ಅಂತ ಕಣ್ಣೀರಿಟ್ಟ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರಿ ಅವರು ಪರಿಹಾರ ಹಾಕಲು ಆಕ್ರೋಶಗೊಂಡ್ರು ವರದಿ ಪಂಚಯ್ಯ ಹಿರೇಮಠ್ ಇದ್ವಿ ಆ ಇತ್ತೀಚಿಗೆ ಅದು ರೋಗ ಬಿದ್ದ ಏಕ ಮಳೆ ಹತ್ಕೊಂಡು ಹಾಳಾಕು ಅದ್ನ ಸಹಿತ ಎಂಟು ಒಂಬತ್ತೆ ಅವಳ ಹರಿಗಿಬಿಟ್ವಿ ಅದ್ರಾಗ ಹಾಳಾತು ಪರಿಹಾರ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಮಾಡಿದ್ವಿ ಮಾಧ್ಯಮಕ್ಕೂ ಬಂತು ಯಾರು ಏನು ಅದಕ್ಕೆ ಪರಿಹಾರ ಇವತ್ತಿಗೆ ಯಾರು ಚಕ್ಕರ ಇರ್ತಿಲ್ಲ ಇವತ್ತು ಸಚಿವರ ಶಿವರಾಜ್ ತಂಡೇಗಾರ ಆತು ರಾಯಾರೆಡ್ಡಿ ಸಾಹೇಬ್ರ ಆತು ಏನು ಚಕ್ಕರ ಇರ್ತಿಲ್ಲ ಈಗ ನಾವ್ ಏನೋ ಒಂದ್ ಅದನ್ನ ಹರಿಗಿದ್ರ ಸಹಿತವಾಗಿ ಕಡೆಗೆ ನಾವು ಮೆಕೆದೋಳ ರೈತಿ ಆ ಧೈರ್ಯಕ್ಕ ನಾವು ಒಂದು ಬದುಕು ಏನಾರ ಒಂದು ಆಕೈತಿ ಸಾಲ ಸೋಲು ಹರ್ಕಣಕ್ ಬಾರಿ ಆಕೈತಿ ಅಂತ ಅದನ್ನು ನೋಡಿದ್ವಿ ಒಂದ್ ಕಡೆ ಇವರೇ ಗೊಬ್ಬರ ಸಮಸ್ಯೆ ಆದ್ರೆ ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ ಒಂದ್ ಕಡೆ ಇರೇ ಗೊಬ್ಬರ ಸಮಸ್ಯೆ ಗೊಬ್ಬರ ಸಿಗ್ಲಲ್ಲ ಸಿ ಗೊಬ್ಬರ ಸಿಗ್ಲಾರ ಆಧಾರ್ ಕಾರ್ಡ್ ಒಂದೇ ಚಲೋ ಎರಡ ಚಲೋ ಕೊಡ್ತು ಅಂತಾರ ಅದ್ರ ಸತ್ತೆ ಇದಾಗಿಲ್ಲ ಗೊಬ್ಬರ ಸಿಗ್ಲಾ ಬಣ್ಣ ಬಂದು ಅವು ಮೇಲ್ ಗೊಬ್ಬರ ಹಾಕಕ್ಕೂ ಇಲ್ಲ ಮೆಕೆಜ್ ಒಳಕ್ ಮೇಲ್ಗೊಬ್ಬರು ಹಾಕೋಕ್ಕಿಲ್ಲ ಯಾವ್ದಕ್ಕೂ ಇಲ್ಲ ಈ ಒಳಗಡ್ಡಿನ ಹಾಳೈದಾಗ ಮೆಕ್ಕೆ ಹೋಳ ಹಾಳಾಗೈತಿ ಅದನ್ ಸತ್ಯ ಹರಗಂತ ಪರಿಸ್ಥಿತಿ ಅದನ್ನ ಹರಿ ಒಕ್ಕಡ ಅಂತ ಲೆ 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 ಬಂದಿತ್ತು ನಾಶ ಈಗ ಸರ್ಕಾರ ಬೇರೆ ಜಿಲ್ಲಾ ಇವತ್ತು ಅಧಿವೇಶದಿಂದ ಪರಿಹಾರ ನಮ್ ಜಿಲ್ಲಾ ಪರಿಹಾರ ಕೊಟ್ಟಿಲ್ಲ ಕೊಡ್ರಿ ಅಂತ ಹೇಳಿ ಅಧ್ವೇಷಂದ ಚರ್ಚೆ ನಮ್ಮ ಜಿಲ್ಲಾದ್ರು ಒಂದು ಶಿವರಾಜ್ ತಂಗಡಿಗೆ ಅವರು ಸಚಿವರಾದ ಶಾಸಕರಾದ ಒಬ್ಬರು ಚಕಾರ ಐತಿಲ್ಲ ಇವತ್ತು ಕೂಡಲೇ ಇವತ್ತು ಏನಾರು ಮಾಡಿ ಒಂದು ಅಧ್ವೇಷನ್ ಚರ್ಚೆ ಮಾಡಿ ನಮ್ ಜಿಲ್ಲೆದ ಪರಿಹಾರ ತಂದು ಅನುದಾನ ಬಿಡುಗಡೆ ಮಾಡಿ ಶು ನಮ್ಗೆ ಏನಾರು ಹಾಕ್ಬೇಕಂದು ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಷ್ಟ ನಮ್ಮ ಮನವಿ ಮಾಡ್ಕೊಂತೀನಿ ಹೊಟ್ಟಾಗಿ ನಿಮ್ಗೇನು ಏನೋ ಆಗ್ರಹ ಇಲ್ಲ ನಮ್ಗೆ ಹೋಗಿವಿ ಹಾಳಾಗಿವಿ ಈಗ ಹಾಳಾದ ನಮ್ಗೆ ಸುಖ ಕುಡ್ದು ಅಷ್ಟೇ ನನ್ ಪರಿಸ್ಥಿತಿ ಬಂದಿದೆ ಆ ಪರಿಸ್ಥಿತಿನ ಕಷ್ಟ ಸುಖ ಪರಿಹಾರ ಬಗೆಹರಿಸ್ಬೇಕಂತಂದ್ರೆ ಒಂದು ಅನುದಾನ ತಂದು ಬರಲ್ಲಿ ಒಂದು ಬೆಳೆ ಹಾಳಾಗಿದ್ದಲ್ಲಿ ಆ ಪರಿಹಾರ ಏಟ್ ರೇಟ್ ಮುಂಚೂರು ಮಾಡಿದ್ರ ಬದಕ್ಕೆ ದಾರಿ ಆಗುತ್ತಾ ಇಲ್ಲಕ್ಕೆ ದಾರಿ ಇಲ್ಲ ಏನು ಪ್ರಯೋಜನ ಇಲ್ಲ ಅಂತ ನಾನು ಈ ಮಾಧ್ಯಮ ಮೂಲಕ ನಾ ಮನವಿ ಮಾಡ್ಕಂತೀನ ಅಂದ್ರೆ ಅಂದಪ್ರಿ ಸುಮ್ಮನೆ ಮಾತಾಡಲ್ಲ ನನಗೆ ಗಣ್ಯರು ಕಾಪಾಡಕ್ಕು ಕೂಡ ತಿನ್ನಾಗೈತಿ ನಾನು ಬ್ಯಾಂಕ್ ನಾಗ ಫೋನ್ ಮಾಡಕೈತ್ರಿ ಎಲ್ಲಿಂದ ಕಟ್ಲಾನ ಸಾಕು ಬೇಕು ಕೂಡ ಐತ್ರ ಸಾಹಿಬ ಮಕ್ಳಿಗೆ ಹೇಳ್ರಿ ಪರಿಹಾರ ಹಾಕ ಕೈ ಹಿಡಿಯಾಗ ಮಾಡ್ರಿ ಅಂತಂದು ಅಂದು ನಮ್ಮ ಮನವಿ ಮಾಡ್ಕೊಂತೀನಿ ನಮ್ದು ಉಳ್ಳಾಗಡ್ಡಿ ನಾಶ ಆಗೈತ್ರಿ ಈರ್ಯಾ ಗೊಬ್ಬರ ನೋಡಿದ್ರ ಎಲ್ಲಿ ಸಿಗೋಲ್ರಿ ಬಹಳ ಸಮಸ್ಯೆ ಆಗೈತ್ರಿ ಮತ್ತೆ ಮತ್ತೆ ಕಸ್ತ ಎಣ್ಣೆ ಹೊಡೆದ್ರೆ ಎಲ್ಲಾ ಒಣಗಿ ಹೊಂಟೈತ್ರಿ ಮತ್ತೆ ಮನೆ ಹೆಚ್ಚುವರಿಯಾಗಿ ಎಲ್ಲಾ ಸಮಸ್ಯೆ ಪರಿಹಾರ ಆಗೈತ್ರಿ ಗೊಂಜಾಳ ಹಾಕಿವ್ರಿ ಗೊಂಜಾ ಬೆಳಸಿ ಅದಕ್ಕೂ ಗೊಬ್ಬರ ಇಲ್ರಿ ಎಲ್ಲಾ ಸಮಸ್ಯೆ ಬಾಳ ಹೆಸರು ಹಾಕಿವ್ರಿ ಎಲ್ಲಾ ಕಟು ಎಲ್ಲಾ ಬೀರ್ ಎಲ್ಲಾ ಉದ್ರಿ ಹೋಗಿ ಬಿಟ್ಟಾಗತ್ತೆ ಹುಡ್ಡಿ ಆಗಿ ಆಗಿ ಉದ್ರವ್ರಿ ಆಗ ಉದ್ರೆವ್ರಿ ಮಂಕಗಳನ್ನು ಸೇರಿ ಬಿಟ್ಟೈತ್ರಿ ಏನೋ ರೈತರಿಗೆ ಏನೋ ಸಿಗಲ್ಲ ಸಿಗಲ್ರಿ ಇದಕ್ಕ ಏನು ಪರಿಹಾರ ಇಲ್ರಿ ಎಲ್ಲಾ ನಾಶ ಆಗಕ್ ಎಲ್ಲಾ ಒಂದ್ ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ ಮಳೆಲಿಂದ ಬಹಳ ಹತ್ತಂಗ್ರಿ ಮಳೆ ಆಗಿನ ಬರಗಾಲ ನಮ್ಗ್ರಿ ಬಸವಂತಪ್ಪ ರೀ